ನಿಮ್ಮ ಕನಸನ್ನು ಗಟ್ಟಿಗೊಳಿಸಲು, ಇನ್ನಷ್ಟು ಜನರ ಕನಸನ್ನು ಈಡೇರಿಸಲು Dream Deal group ಉತ್ತಮವಾದಂತಹ ವ್ಯಾಪಾರ ದೃಷ್ಟಿಕೋನವನ್ನು ಇಟ್ಟುಕೊಂಡು ಒಂದು ವಿಭಿನ್ನವಾದಂತಹ ಉಳಿತಾಯ ಯೋಜನೆಯೊಂದಿಗೆ ನಿಮ್ಮ ಮುಂದಿದೆ. ಇದು ನಿಮ್ಮದೇ ಬೇಡಿಕೆ, ನಿಮ್ಮ ಕನಸಿಗಾಗಿ ನಿಮ್ಮ ಕೈಯಿಂದಲೇ ಹೂಡಿಕೆ. ಮತ್ತೆ ತಡ ಯಾಕೆ? ತಯಾರಾಗಿ ಎರಡನೇ ಆವೃತ್ತಿಗೆ ಸೇರಿಕೊಳ್ಳೋಕೆ. 2024ನೇ ಏಪ್ರಿಲ್ನಿಂದ ಪ್ರಾರಂಭವಾಗಿ 2025ನೇ ನವೆಂಬರ್ವರೆಗೂ ನವನವೀನ ಉಡುಗೊರೆಗಳು. ಪ್ರತಿ ತಿಂಗಳು 1000 ಕಂತು ಪಾವತಿಸಿ ನಿಮ್ಮ ಕನಸಿಗೆ ನೀವೇ ಮಾಲೀಕರಾಗಿ. ಪ್ರತಿ ತಿಂಗಳ 26ನೇ ತಾರೀಕಿಗೆ ಹಬ್ಬ ಮಾಡಲು ತಯಾರಾಗಿ. ಏಕೆಂದರೆ ಈ ಆವೃತ್ತಿಯಲ್ಲೂ ಅಬ್ಬಬ್ಬಾ ಎನಿಸುವ ಬಹುಮಾನಗಳೊಂದಿಗೆ ನಿಮ್ಮ ಮನೆಯನ್ನು ತಲುಪಲಿದೆ Dream Deal group. 25,000ಕ್ಕೂ ಹೆಚ್ಚು ಸಂತೃಪ್ತ ಗ್ರಾಹಕರೊಂದಿಗೆ Dream Deal group ಭಾರತದಾದ್ಯಂತ ಅದ್ಧೂರಿಯಾಗಿ ಮುನ್ನಡೆಯುತ್ತಿದ್ದು, ಇದೀಗ Dream Deal electronics and ಫರ್ನಿಚರ್ ವ್ಯಾಪಾರ ಮಳಿಗೆ ಮಂಗಳೂರು ಮತ್ತು ಬೆಂಗಳೂರಿನಲ್ಲಿ ಅತಿ ಶೀಘ್ರದಲ್ಲಿ ಶುಭಾರಂಭಗೊಳ್ಳಲಿದೆ. ಪ್ರತಿ ತಿಂಗಳ ಲಕ್ಕಿ ಡ್ರಾವನ್ನು Dream Deal ಗ್ರೂಪ್ನ ಸದಸ್ಯರ ಸಮ್ಮುಖದಲ್ಲಿ Dream Deal ಗ್ರೂಪ್ನ ಯೂಟ್ಯೂಬ್ ವಾಹಿನಿಯ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನಡೆಸಲಾಗುವುದು. ಹಾಗೆಯೇ ತಿಂಗಳ 12 ತಾರೀಕಿನ ಮುಂಚಿತವಾಗಿ ಕಂತನ್ನು ಪಾವತಿಸುವವರ ಮಧ್ಯೆ ನಡೆಯಲಿದೆ ಚಿನ್ನದ ಉಂಗುರಕ್ಕಾಗಿ ಪೈಪೋಟಿ. ಲಕ್ಕಿ ಡ್ರಾದ ಬಹುಮಾನಗಳು: 500 ಚಿನ್ನದ ಉಂಗುರಗಳು, 9 ಕಾರುಗಳು, 13 ದ್ವಿಚಕ್ರ ವಾಹನಗಳು, 7 ಚಿನ್ನದ ಆಭರಣಗಳು, 2 iPhone, Mahindra Thar, Hyundai Creta, Kia Seltos, Kia Sonet, 2 30 by 40 ಲ್ಯಾಂಡ್ಗಳು, 2 ಬಿಎಚ್ಕೆಯ ಮನೆಗಳು. ಯಾವ ಬಹುಮಾನಗಳನ್ನು ಪಡೆಯದ ಜನರು ನಮ್ಮ ಶೋರೂಮ್ಗಳಿಂದ 20,000 ಮೌಲ್ಯದ ಉತ್ಪನ್ನವನ್ನು ಖರೀದಿಸಬಹುದು ಅಥವಾ 30,000 ಮೌಲ್ಯದ ಸಮಾಧಾನಕರ ಬಹುಮಾನಗಳನ್ನು ಪಡೆಯಬಹುದು. ನಮ್ಮ ಮುಖ್ಯ ಶಾಖೆ ಮಂಗಳೂರಿನ ಹಂಪನಕಟ್ಟೆಯಲ್ಲಿದ್ದು, ಬೆಂಗಳೂರು, ಚಿಕ್ಕಮಗಳೂರು, ಮೂಡುಬಿದ್ರೆ, ಮಡಿಕೇರಿ, ಬೆಳ್ತಂಗಡಿ, ಮೈಸೂರು, ಭಟ್ಕಳ, ಉಡುಪಿಯಲ್ಲಿ ಇನ್ನಿತರ ಶಾಖಾ ಕಚೇರಿಗಳಿವೆ. ಇಂದೇ ದಾಖಲಾಗಿ ನಮ್ಮೊಂದಿಗೆ ಸೇರಲು ಈ ಕೆಳಗಿನ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ.